ಅಂದರೆ ನಮ್ಮಲ್ಲಿ ಕೃಷಿ ಇಲಾಖೆಯಲ್ಲಿ ಮೇನಾಗಿ ಸಮ ಮೇನಾಗಿ ಪ್ರಧಾನಮಂತ್ರಿ ಕೃಷಿ ಫಸಲ್ ಬಿಮಾ ಯೋಜನೆ ಅಂತಿದೆ.
ಓಕೆ.
ಇದು ನಮಗೆ ಅಂದರೆ ರೈ ರೈತರು ರಾಗಿ ಬೆಳೆದು ಏನಾದರೂ ನಷ್ಟ ಒಳಗಾದರೆ ಇದರಿಂದ ಅವ್ರು ಇನ್ಶೂರೆನ್ಸ್ ಮಾಡಿದ್ರೆ ಇನ್ಶೂರೆನ್ಸ್ ಸಹ ಅವ್ರಿಗೆ ಏನು ಲಾಸ್ ಆಗಿರುತ್ತೋ ಆ ಬೇಸ್ ಮೇಲೆ ಅವ್ರಿಗೆ ಇನ್ಶೂರೆನ್ಸು ಸಹ ಕ್ಲೇಮ್ ಆಗುತ್ತೆ ಕ್ಲೇಮ್ ಆಗುತ್ತೆ.
ಇನ್ಶೂರೆನ್ಸ್ ಇರುತ್ತೆ. ಓಕೆ.
ಅದ್ರ ಜೊತೆ ಅದಲ್ಲದೆ ನಮ್ಮಲ್ಲಿ ಕೆಲಾಮಿಟೀಸ್ ಏನಾದರೂ ಬಂದು ಫ್ಲಡ್ಡಿಂಗ್, ಹೋದ ವರ್ಷ ಜಾಸ್ತಿ ಮಳೆ ಆಯಿತು, ಹಾಗೆ ಏನಾದರೂ ಕೆಲಾಮಿಟೀಸ್ ಬಂದು ಅಥವಾ ಮಳೆ ಬರ್ದೇ ಇದ್ದು ರೈತರಿಗೆ, ಈಗ ರೈತರು ಎಷ್ಟೋ ರಾಗಿನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನೋಡಿದ್ವಿ ಬಿತ್ತಬೇಕಿತ್ತು ಬಟ್ ಮಳೆ ಇಲ್ಲ.
ಹ್ಞೂ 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 ಹೌದು.
ಸೊ ಹಾಗಾಗಿ ಮಳೆನೇ ಬರದೇ ಇದ್ದರೆ ಅನಂತ ಇದು ತುಂಬ ಈಗ ರಾಗಿ ಬಿತ್ತೋ ಟೈಮಲ್ಲಿ ಮಳೆ ಆಯಿತು ಅಂತ ಬಿತ್ಕೊಂಡ್ಬಿಡ್ತಾರೆ.
ಹ್ಞೂ. ಹೌದು.
ಬಟ್ ಇನ್ನು ಹದಿನೈದು ದಿನ ಒಂದು ತಿಂಗಳಾದ್ಮೇಲೆ ಮಳೆ ಬಂದಿಲ್ಲ ಅಂದರೆ ಫುಲ್ ಒಣಗೋಗ್ಬಿಡುತ್ತೆ.
ಬರಲ್ಲ. ಹ್ಞೂ. ಹೌದು.
ಸೊ ಅಂಥ ಟೈಮಲ್ಲಿ ಇವ್ರು ಇನ್ಶೂರೆನ್ಸ್ ಏನಾದರೂ ಮಾಡ್ಕೊಂಡಿದ್ರೆ ರೈತರು ಇವರೆಷ್ಟು ಪರ್ ಎಕರೆ ಮುನ್ನೂರ ನಲ್ವತ್ನಾಲ್ಕು ರೂಪಾಯಿ ಪರ್ ಎಕರೆ ಕಟ್ಟಬೇಕು ರಾಗಿಗೆ.
ಹ್ಞೂ ಹ್ಞೂ. ರಾಗಿಗೆ. ಹ್ಞೂ
ಅದೇ ಥರ ಹುರುಳಿಗೂ ಇದೆ, ನೂರ ಅರವತ್ತೈದು ರೂಪಾಯಿ ಹಾಗೆ ರೈತರು ಕಟ್ಕೊಂಡ್ರೆ ಯಾವುದೇ ಒಂದು ಬೆಳೆ ಅವ್ರದ್ದು ನಾಶ ಆದರೆ ಇದೇ ಒಂದು ಅವ್ರೊಂದು ಎಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಇವ್ರು ಇನ್ಶೂರೆನ್ಸ್ ಕಟ್ಟಿದ್ರೆ ಒಂದು ಎಕ್ನಾಲಜ್ಮೆಂಟ್ ಬಂದಿರುತ್ತೆ. ಆ ರೈತರು ಆ ಎಕ್ನಾಲಜ್ಮೆಂಟ್ ಅವ್ರು ಇಟ್ಕೊಂಡಿದ್ರೆ ಆ ನಂಬರ್ನ ಅವರು ನಮಗೆ ಕೊಟ್ಟರೆ ನಾವು ಅವ್ರಿಗೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಅವ್ರ ಕ್ಲೇಮ್ ಏನು ಬರುತ್ತೋ ಅದ್ರ ಪ್ರಕಾರ ಅವ್ರಿಗೆ ಅವ್ರ ಅಕೌಂಟ್ಗೆ ನೇರವಾಗಿ ದುಡ್ಡು ಹೋಗುತ್ತೆ.
ಹ್ಞೂ. ರೈತರಿಗೆಲ್ಲ ಇದ್ರ ಅವೇರ್ನೆಸ್ ಇದೆಯಾ ಮ್ಯಾಮ್?
ಅವೇರ್ನೆಸ್ ಇದೆ ಅವೇರ್ನೆಸ್ ಇದೆ.
ತುಂಬ ಬಂದು.
ಈಗೆಲ್ಲ ರೈತರೇ ಅವರವರೇ ಬಂದು ದುಡ್ಡನ್ನು ಕಟ್ತಾರೆ. ಬಟ್ ಎಷ್ಟೋ ಜನಕ್ಕೆ ನಾವು ಫೋರ್ಸ್ ಮಾಡ್ತೀವಿ, ಇಲ್ಲ ನೀವು ಕಟ್ಕೊಳ್ಳಿ, ಬೇಡ ಬೇಡ ನಿಮ್ಮ ದುಡ್ಡು ಬರಲ್ಲ ಅಂತಾರೆ.
ಹಾಂ. ಹ್ಞೂ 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 ಹ್ಞೂ
ಹಾಗೇನಾಗಿಲ್ಲ, ನಮ್ಮ ಮಾಗಡಿ ರೈತರು ತುಂಬ ಅಲರ್ಟ್ ಆಗಿದ್ದಾರೆ, ಕಟ್ತಾರೆ, ಅವರಾಗೆ ಮುಂದೆ ಬಂದು ಕಟ್ತಾರೆ.
ಹ್ಞೂ
ಬಟ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ನಮ್ಮ ಆಶಯ.
ಹ್ಞೂ ಹ್ಞೂ
ಕೆಲವೇ ಗೊತ್ತಿರೋ ರೈತರು ಮಾತ್ರ ಇದನ್ನ ಉಪಯೋಗ ತಗೋತಾ ಇದ್ದಾರೆ, ಎಲ್ಲ ರೈತರಿಗೂ ಇದು ಯೂಸ್ ಆಗ್ತಾ ಇಲ್ಲ.
ಹ್ಞೂ. ಗೊತ್ತಾಗ್ತದೆ. ಹಾಂ.
ಅವ್ರಿಗೆ ನಾವು ಹೇಳಿದ್ರು ಕಟ್ ಕಟ್ಟಲ್ಲ.
ಹ್ಞೂ ಹ್ಞೂ.
ಸೊ ಇದನ್ನು ಕಟ್ಟಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಭರವಸೆ ಕೊಡ್ತೀವಿ.
ಅಂದರೆ ಅದೇ ಈಗ ಹಳ್ಳಿಗಳ ಕಡೆ ಇರುವಂಥವ್ರಿಗೆ ಐನೂರು ರೂಪಾಯಿಯೇ ಜಾಸ್ತಿ ಅನ್ನೋ ಥರ ಅನಿಸುತ್ತೆ.
ಹೌದು, ಜಾಸ್ತಿ. ಹ್ಞೂ
ಬಟ್ ಇದರಲ್ಲಿ ಇದು ಇಷ್ಟು ಅಮೌಂಟ್ ಕಟ್ಟಬೇಕು ಅಂತಂದರೆ ಅವ್ರಿಗೆ ಸ್ವಲ್ಪ ಕಷ್ಟ ಅನ್ನೋ ಥರ ಅನಿಸ್ಬೋದು.
ಕಷ್ಟ ಏನಿಲ್ಲ. ಇವಾಗ ನೋಡಿ, ಮುನ್ನೂರ ನಲವತ್ನಾಲ್ಕು ರೂಪಾಯಿ ಪರ್ ಎಕರೆ, ಅದೇ ಅವ್ರು ಲಾಸ್ ಆದರೆ ಎಷ್ಟು ಹತ್ತು ಹದಿನೈದು ಸಾವಿರ ಲಾಸ್ ಆಗುತ್ತೆ.
ಪರ್ ಎಕರೆಗೆ. ಹ್ಞೂ ಹ್ಞೂ
ಅದು ಅಟ್ಲೀಸ್ಟ್ ಇವ್ರಿಗೊಂದು ಸಣ್ಣ ಅಮೌಂಟ್ ಇದು ಕಟ್ಟಬೇಕಾಗಿದೆ ಮುನ್ನೂರ ನಲವತ್ನಾಲ್ಕು ರೂಪಾಯಿ.
ಹ್ಞೂ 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 ಹ್ಞೂ
ಬಟ್ ಅವ್ರಿಗೆ ಬರೋದು ಹತ್ತತ್ರ ಒಂದು ಹತ್ತರಿಂದ ಹದಿನೈದು ಸಾವಿರ ದುಡ್ಡು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಿಂದ ರೈತರಿಗೆ ಲಾಸ್ ಆದ್ರೂ ಅಲ್ಲಿ ಇನ್ಶೂರೆನ್ಸ್ ಬಂದರೆ ಅವ್ರಿಗೆ ಎಷ್ಟೋ ಜ ತೀರಾ ಫುಲ್ ಏನೂ ಇಲ್ಲ ಅನ್ನೋ ಏನೋ ಒಂಚೂರು ರೈತರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಇದು ಇನ್ಶೂರೆನ್ಸ್ ಮಾಡಿಸ್ಕೊಬೇಕಂದ್ರೆ ಅವ್ರು ಏನು ಮಾಡಬೇಕು? ಡಾಕ್ಯುಮೆಂಟ್ಸ್ಗಳು ಏನೇನು ಕೊಡಬೇಕು?
ಏನಿಲ್ಲ, ನಮ್ಮ ರೈತ ಸಂಪರ್ಕ ಕೇಂದ್ರ ಸಂಪರ್ಕ ಮಾಡ್ಬೋದು.
ಹ್ಞೂ
ನಾವೆಲ್ಲ ಬಿತ್ತನೆ ಬೀಜ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲೂ ಅದನ್ನು ಕಟ್ಟಿಸ್ಕೊತೀವಿ. ಇಲ್ಲ ಕಾಮನ್ ಹೆಲ್ತ್ ಸೆಂ ಇದ್ರ ಸೆಂ ಕಾಮನ್ ಸಿ ಎಸ್ ಸಿ ಸೆಂಟ್ರಲ್ಸು ಸಹ ಇದನ್ನು ನೋಂದಣಿ ಮಾಡ್ಕೋತಾರೆ.
ಹ್ಞೂ ಹ್ಞೂ. ಡಾಕ್ಯುಮೆಂಟ್ಸ್ ಏನು ಬೇಕು?
ಡಾಕ್ಯುಮೆಂಟ್ಸ್ ಪಹಣಿ, ಫೋಟೋ, ಆಧಾರು, ಬ್ಯಾಂಕ್ ಪಾಸ್ಬುಕ್ ಅವ್ರದ್ದಿರಬೇಕು.
ಹ್ಞೂ. ಆ ಥರ.
ಸೊ ಅವ್ರು ಯಾವುದು ಬ್ಯಾಂಕ್ ಪಾಸ್ಬುಕ್ ಕೊಟ್ಟಿರ್ತಾರೋ ಅದೇ ಅಕೌಂಟ್ಗೆ ಅವ್ರಿಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ.
ಹ್ಞೂ. ಆ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ. ಓಕೆ.
ಲಾಸ್ಟ್ ಇಯರ್ ಎಷ್ಟೋ ಜನ ರೈತರು ಇದರಿಂದ ಒಂದು ಸದುಪಯೋಗ ಪಡ್ಕೊಂಡಿದ್ದಾರೆ.
ಹ್ಞೂ.
ಆ ರೈತರು ಮಾತ್ರ ಬಿಡೋದಿಲ್ಲ, ಪ್ರತಿ ವರ್ಷ ಅವ್ರು ಕಟ್ತಾರೆ.
ಕಟ್ತಾ ಇರ್ತಾರೆ. ಓಕೆ.
ಸೊ ಹಾಗೆ ಬೇರೆ ರೈತರು ಮುಂದೆ ಬರಬೇಕು ಅಂತ ನಮ್ಮ ಆಸೆ.
ಬರಬೇಕು ಒಂದು. ಹೌದು, ಅವ್ರಿಗೂ ಗೊತ್ತಾಗಬೇಕು ಇದ್ರ ಬಗ್ಗೆ.
ಹೌದು ಹೌದು.
ಈಗ ನಿಮ್ಮ ಚ ನಮ್ಮ ಚಾನಲ್ ಮೂಲಕ ನಿಮ್ಮಿಂದ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅಂದ್ಕೊತೀನಿ. ಮತ್ತು ಮ್ಯಾಮ್, ಇದಕ್ಕೆ ಲಾಸ್ಟ್ ಡೇಟು ಯಾವಾಗ?
ಇದಕ್ಕೆ ನಮ್ಗೆ ಮೂವತ್ತೊಂದು ಎಂಟು ಇರುತ್ತೆ ಮುಂದಿನ ತಿಂಗಳು.
ಹ್ಞೂ ಹ್ಞೂ. ಈ ಮಂತ್ ಆಗಸ್ಟ್.
ಹಾಂ ಹಾಂ ಆಗಸ್ಟಲ್ಲಿ ಇರುತ್ತೆ, ಆಗಸ್ಟ್ವರೆಗೂ ಟೈಮ್ ಇರುತ್ತೆ. ರೈತರು ಬೇಕಾದಷ್ಟು ಟೈಮ್ ಕೊಡ್ತಾರೆ, ಸೊ ಕಟ್ಕೋಬೋದು.
ಹ್ಞೂ ಹ್ಞೂ. ಅಂತಲೂ ಬೇಕಂದ್ರೆ ಇವಾಗ
ಹ್ಞೂ ಅದೇ ಇನ್ಶೂರೆನ್ಸು ಇವಾಗ ಆಗಲೇ ಸ್ಟಾರ್ಟ್ ಆಗಿದೆ. ಬಟ್ ರಾಗಿ ಬಿತ್ತನೆ ನಮ್ಮಲ್ಲಿ ಇನ್ನೂ ಪ್ರಾರಂಭ ಆಗಿಲ್ಲ.
ಸ್ಟಾರ್ಟ್ ಆಗಿದೆ. ಹಾಂ,
ರಾಗಿ ಬಿತ್ತನೆ ಅದಕ್ಕಿಂತ ಮುಂಚೆನೂ ಕಟ್ಕೋಬೋದು, ತದನಂತರನೂ ಕಟ್ಕೋಬೋದು.
ಶುರು. ಹ್ಞೂ. ಓಕೆ.
ಇದಲ್ಲದೆ ನಮ್ಮಲ್ಲಿ ಕ್ರಾಪ್ ಸರ್ವೆ ಅಂತ ಹೇಳಿ ಬೆಳೆ ಸಮೀಕ್ಷೆ ಕಾರ್ಯ ಅಂತ ಒಂದಿದೆ.
ಹ್ಞೂ
ಈ ಬೆಳೆ ಸಮೀಕ್ಷೆಯಲ್ಲಿ ರೈತರು ರೈತರು ಕ್ರಾಪು ಸಮೀಕ್ಷೆ ಆಗಿದ್ದರೆ ಮಾತ್ರ ಅವ್ರಿಗೆ ಇನ್ಶೂರೆನ್ಸ್ ಹೋಗುತ್ತೆ. ಸೊ ಈ ಬೆಳೆ ಸಮೀಕ್ಷೆನ ಎಲ್ಲದಕ್ಕೂ ಇವಾಗ ಮರ್ಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ರೈತರದ್ದು ಬೆಳೆ ಹಾನಿ ಆದರೆ, ಕ್ರಾಪ್ ಇನ್ಶೂರೆನ್ಸ್ ಇದ್ದರೆ, ಮತ್ತು ಅವರಿಗೆ ರಾಗಿ ಖರೀದಿ ಕೇಂದ್ರಕ್ಕೆ ರಾಗಿ ಹಾಕಬೇಕಂದ್ರೆ ಇನ್ ಕೇಸ್ ಅವ್ರು ರಾಗಿ ಬೆಳೆದ್ರೂ ರಾಗಿ ಅವರು ಅಲ್ಲಿ ನೋಂದಣಿ ಆಗಿಲ್ಲ ಅಂದರೆ ಬೆಳೆ ಸಮೀಕ್ಷೆನಲ್ಲಿ, ಸೊ ಅವ್ರ ಅಕೌಂಟ್ಗೂ ದುಡ್ಡು ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ರೈತರ ಅಕೌಂಟ್ಗೆ ಹೆಸ ಸರ್ವೆ ನಂಬರ್ಸ್ ಎಲ್ಲ ಇದ್ದರೆ, ಆರ್ ಟಿ ಸಿ ಅವ್ರ ಅವ್ರ ಹೆಸ್ರಿಗಿದ್ರೆ, ಅವರ ಒಂದು ಇದರಲ್ಲಿ ಕ್ರಾಪ್ ಸರ್ವೆ ನಮ್ಮಲ್ಲಿ ಖಾಸಗಿ ನಿವಾಸಿಗಳಂತ ಬಿಟ್ಟಿರ್ತಾರೆ. ಸೊ ಖಾಸಗಿ ನಿವಾಸಿಗಳು ಹೋಗಿ ಮಾಡ್ತಾರೆ. ಇನ್ ಕೇಸ್ ಖಾಸಗಿ ನಿವಾಸಿಗಳು ಏನಾದರೂ ಮಾಡಲ್ಲ ಅಂತಂದರೆ ಇವಾಗ ಸದ್ಯಕ್ಕೆ ರೈತರ ಆ್ಯಪೇ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ರೈತರೇ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮಲ್ಲಿ ಅಷ್ಟೊಂದು ರೈತರು ಯಾರು ಮಾಡ್ಕೊಳ್ಳೋದಿಲ್ಲ.
ಹ್ಞೂ
ಸೊ ಗೊತ್ತಿರೋ ರೈತರು ಮಾಡ್ಕೋತಾರೆ, ಅವ್ರದ್ದು ಕರೆಕ್ಟಾಗಿರಲಿ ಅಂತ ಅವರೇ ಮಾಡ್ಕೋತಾರೆ. ಹಾಗೆ ಬೇರೆ ರೈತರು ಯಾರು ಮುಂದೆ ಬರ್ತಾರೆ, ನಾವು ಎಷ್ಟು ಟ್ರೈನ್ ಹೇಳಿದ್ರು ರೈತರು ಇಲ್ಲ ನಾವು ಮಾಡ್ಕೊಳ್ಳಲ್ಲ ಅಂತಾರೆ. ಸೊ ನಮ್ಮಲ್ಲಿ ಖಾಸಗಿ ನಿವಾಸಿಗಳಂತ ಹೇಳಿ ಮಾಡಿದ್ದೀವಿ, ಅವರೇ ಹೋಗಿ ಎಲ್ಲ ಕ್ರಾಪ್ ಸರ್ವೆನ ಮಾಡ್ಕೊಂಬರ್ತಾರೆ.
ಹ್ಞೂ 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 ಮಾಡ್ಕೊಂಬರ್ಬೋದು.
ಸೊ ಅದು ಮಾಡಿಕೊಂಡ್ರೆ ಅದು ತುಂಬ ಅನುಕೂಲ ಆಗುತ್ತೆ ಇವ್ರಿಗೆ.
ಮ್ಯಾಮ್. ಹ್ಞೂ
ಬೆಳೆ ವಿಮೆ ಆಗಲಿ, ರಾಗಿ ಖರೀದಿ ಹಾಕೋಕ್ಕಾಗಲಿ, ಆಮೇಲೆ ಯಾವುದೋ ಒಂದು ಲಾಸ್ ಆದರೆ ಕ್ರಾಪ್ ಇನ್ಶೂರೆನ್ಸ್ಗಾಗಲಿ ಇದು ಇದು ಪ್ರಮುಖವಾದ ಒಂದು ಸ್ಥಾನ ಪಡೆಯುತ್ತೆ. ಕ್ರಾಪ್ ಸರ್ವೆಲಿ ಅವ್ರಿಗೆ ಸರ್ವೆ ಆಗಿದ್ದರೆ ಮಾತ್ರ ದುಡ್ಡು ಅವ್ರ ಅಕೌಂಟ್ಗೆ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ಈಗ ಹಳ್ಳಿಲಿರೋವಂಥ ಜನಗಳಿಗೆ ಸ್ವಲ್ಪ ಅರ್ಥ ಆಗೋ ಥರ ಈಸಿಯಾಗಿ ಅವ್ರಿಗೆ ಗೊತ್ತಾಗಂದ್ರೆ, ಇವಾಗ ಒಬ್ಬರು ರೈತರಿದ್ದಾರೆ, ಅವ್ರ ಹತ್ರ ಒಂದು ಏನೊಂದು ಹತ್ತು ಎಕರೆ ಇರುತ್ತೆ ಅಂತಂದರೆ ಅವ್ರು ಏನು ಮಾಡಬೇಕು, ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಯಾವ್ಯಾವ ಥರ ಇದು ಮಾಡಬೇಕು ಅನ್ನೋದು ಸ್ವಲ್ಪ ಅರ್ಥ ಆಗೋ ಥರ ಕನ್ನಡದಲ್ಲಿ ಒಂಚೂರು
ಈಗ ರೈತರಿಗೆ ಒಂದು ಎಕರೆ ಜಮೀನು ಮಿನಿಮಮ್ ಇದೆ ಅಥವಾ ಎರಡು ಎಕರೆ ಮೂರು ಎಕರೆ ಹಿಂಗೆ ಈ ಥರ ಇದ್ದರೆ ಅವು ರೈತರಿಗೆ ಇದೇ ಒಂದು ಏರಿಯಾ ಸ್ಪೆಸಿಫಿಕ್ ಅಂತ ಇರುತ್ತೆ.
ಹ್ಞೂ
ಇದರಲ್ಲಿ ನಾವು ಹೇಳೋದೇನೆಂದರೆ ಮಳೆ ಆಶ್ರಿತ ಇದ್ದರೆ ಮಳೆ ಆಶ್ರಿತ ಮತ್ತು ಅವ್ರದ್ದು ಬೋರ್ವೆಲ್ ಇರಬೇಕು. ಇನ್ ಕೇಸ್ ಬರೀ ಮಳೆ ಆಶ್ರಿತ ಇದ್ರೇ ಬೇರೆ ಥರನೇ ಅವರು ಅರಣ್ಯ ಸಸಿಗಳನ್ನ ಹಚ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇದು ಪೆರೆನಿಯಲ್ ಕ್ರಾಪ್ಸ್ ಅಂತ ಅಥವಾ ಎಂಥದ್ದು ನುಗ್ಗೆ, ಹ್ಞೂ ಹ್ಞೂ ನುಗ್ಗೆ, ಆಮೇಲೆ ಎಂಥದ್ದು ಕರಿ ಕರಿಬೇವು ಇಂಥವೆಲ್ಲನೂ ಹಾಕ್ಕೊಂಡ್ರೆ ಅದು ಸ್ವಲ್ಪ
ನೀರು ಕಮ್ಮಿ ಉಪಯೋಗಿಸೋವಂಥದ್ದು. ಹ್ಞೂ ಕರಿಬೇವಿನ ಸೊಪ್ಪು. ಅಂದರೆ ಇದಕ್ಕೆಲ್ಲ ನೀರು ತುಂಬ ಬೇಕಾಗೋದಿಲ್ಲ, ಸ್ವಲ್ಪ ಬೇಕಾಗುತ್ತೆ.
ಅಂತ ಏನು ಬೇಕಾಗಲ್ಲ, ಸ್ವಲ್ಪ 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 ಇದ್ರೂ ನಡೆದೋಗುತ್ತೆ.
ಹ್ಞೂ ಹಣ್ಣಿನ ಗಿಡಗಳು. ಹಣ್ಣು.
ಹಣ್ಣಿನ ಗಿಡಗಳನ್ನ ಹಾಕ್ಕೋಬೋದು ರೈತರು, ಅಥವಾ ಪೇರಲ, ಸಪೋಟ ಇಂಥವೆಲ್ಲ, ದಾಳಿಂಬೆ ಅವು ಹಾಕ್ಕೋಬೋದು.
ಹ್ಞೂ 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 ದಾಳಿಂಬೆ. ಹ್ಞೂ
ಬಟ್ ಇದಕ್ಕೆಲ್ಲ ಮೇಯ್ನಾಗಿ ಅವ್ರಿಗೆ ನೀರಿನ ಅವಶ್ಯಕತೆ ಇರಬೇಕು.
ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ಹ್ಞೂ
ಸೊ ನೀರಿನ ಅವಶ್ಯಕತೆ ಅಂದರೆ ಬೋರ್ವೆಲ್ ಇರುತ್ತೆ ರೈತರ ಹತ್ರ, ಬಟ್ ಕರೆಂಟ್ ಫ್ಲಕ್ಚುಯೇಷನ್ ತುಂಬ ಇರುತ್ತೆ. ಹಾಗಾಗಿ ನಮ್ಮ ಸರ್ಕಾರ ಏನು ಮಾಡಿದೆ ಅಂದರೆ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ತಂದಿದೆ. ಆ ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡಗಳನ್ನ ಮಾಡ್ಕೋಬೇಕು, ಮಾಡ್ಕೋಬೋದು.
ಹ್ಞೂ ಹ್ಞೂ
ಸೊ ಆ ಕೃಷಿ ಹೊಂಡದಲ್ಲಿ ಅಂದರೆ ಐದು ಥರದ ಒಂದು ಕೃಷಿ ಹೊಂಡಗಳಿದ್ದಾವೆ. ಟೆನ್ ಮೀಟರು, ಹನ್ನೆರಡು ಮೀಟ್ರದ್ದು ಮಾಡ್ಕೋಬೋದು, ಹದಿನೈದು ಮೀಟ್ರದ್ದು, ಹದಿನೆಂಟು ಮೀಟ್ರದ್ದು, ಇಪ್ಪತ್ತೊಂದು ಮೀಟ್ರ್ವರೆಗೂ ರೈತರು ಮಾಡ್ಕೊಂಡು ಇದರ ಸದುಪಯೋಗ ಪಡ್ಕೋಬೋದು.
ಹ್ಞೂ ಓಕೆ.
ಈಗ ಒಂದು ಕೃಷಿ ಹೊಂಡಕ್ಕೆ ಈಗೇನು ಅವಘಡಗಳು ಸಂಭವಿಸ್ತಾ ಇರೋದ್ರಿಂದ ನಮ್ಮ ಸರ್ಕಾರ ಏನು ಮಾಡಿದೆ, ಇದಕ್ಕೆ ಟಾರ್ಪಲ್ ಹಾಕ್ಕೊಂಡ್ಬಿಟ್ಟು ತಂತಿ ಬೇಲಿ ಹಾಕ್ಕೋಬೇಕು.
ಹ್ಞೂ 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 ಹಾಂ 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 ಆಗೋದಿಲ್ಲ.
ತಂತಿ ಬೇಲಿ ಹಾಕ್ಕೊಂಡ್ರೆ ಯಾವುದೇ ಒಂದು ಅವ ಅವಘಡಗಳು ಸಂಭವಿಸದೇ ಇರೋ ಥರ
ಹ್ಞೂ
ಸೊ ಹಾಗಾಗಿ ಇದು ಕಂಪಲ್ಸರಿ ಐದು ಕಾಂಪೊನೆಂಟ್ನ ಕಡ್ಡಾಯ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ತಂತಿ ಬೇಲಿ ಕಡ್ಡಾಯ ಹಾಕ್ಕೊಳ್ಳೇಬೇಕು.
ಹ್ಮ್ ಕೃಷಿ ಹೊಂಡಕ್ಕೆ ಮಾತ್ರ.
ತದನಂತರ ಇದಕ್ಕೊಂದು ಇದಕ್ಕೆ ನಾವು ಈ ನೀರನ್ನ ಎತ್ಕೊಂಡು ಈ ನೀರನ್ನ ಎತ್ತಿ ಎತ್ಕೊಳ್ಳೋಕೆ ಡೀಸೆಲ್ ಮೋಟರು. ಸೊ ಡೀಸೆಲ್ ಈಗ ರೈತರು ಒಂದು ಬೆಳೆ ಹಾಕ್ಕೊಂಡಿರ್ತಾರೆ, ರಾಗಿನೇ ಅಂದ್ಕೊಳ್ಳಿ, ಈಗ ಬಿತ್ತನೆ ಮಾಡಿರ್ತಾರೆ, ಹದಿನೈದು ಇಪ್ಪತ್ತು ದಿನ ಆದರೂ ಮಳೆನೇ ಬರಲ್ಲ.
ಹ್ಮ್ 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 ಹ್ಮ್
ಆವಾಗ ಏನು ಮಾಡ್ತಾರೆ, ಹೊಂಡದಲ್ಲಿ ನೀರಿದ್ದರೆ ಸೊ ಸ್ಪ್ರಿಂಕ್ಲರ್ ಸೆಟ್ಸು ನಾವು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಮೂಲಕ ಅವ್ರು ಸ್ಪ್ರಿಂಕ್ಲರ್ ಮಾಡ್ಕೊಂಡು ಅವ್ರದ್ದು ಒಂದು ಬೆಳೆನ ಅವರು ಸಂರಕ್ಷಣೆ ಮಾಡ್ಕೋಬೋದು.
ಮಾಡ್ಕೋಬೋದು.
ಸೊ ಇದ್ರ ಒಂದು ಸದುಪಯೋಗ ತುಂಬ ಜನ ಲಾಸ್ಟ್ ಇಯರ್ ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಹೊಂಡಗಳು ನಮ್ಮಲ್ಲಿ ಚೆನ್ನಾಗೇ ಇದ್ದಾವೆ.
ಹ್ಮ್ ಹ್ಮ್ ಓಕೆ
ಸೊ ನೀರಿನ ಒಂದು ಅನುಕೂಲತೆ, ಇದರ ಒಂದು ಸದುಪಯೋಗ ಪಡ್ಕೋಬೋದು.
ಓಕೆ ಧನ್ಯವಾದಗಳು.
ಇಷ್ಟು ಸ್ಕೀಮ್ಗಳು ನಮ್ಮ ಇಲಾಖೆಯಲ್ಲಿದ್ದಾವೆ.
ಹ್ಮ್.
ಸೊ ಇದೆಲ್ಲ ರೈತರವರೆಗೂ, ರೈತರ ಮನೆ ಮನೆಗೂ ತಲುಪಬೇಕು, ಇದರ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ.
ಇಷ್ಟೊತ್ತು ನಮ್ಮ ವಾಹಿನಿ ಜೊತೆ ಮಾತಾಡೋದಕ್ಕೆ ತುಂಬ ಧನ್ಯವಾದ.
Thank you madam. Thank you so much.